अच्छा।
ಏನೇ ತಗ್ತೀನಿ ಎಲ್ಲಿ
ಅಜ್ಜಿ ಮನೆ ಅಲ್ಲ, ಅವ್ವನ ಮನೆ. ನಮ್ಮ ಅವ್ವನ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲ. Mummy ge ಹೊಸ ಫೋನ್ ಕೊಡಿಸ್ತಾ ಇದ್ದೀನಿ. ನನ್ನಣೆಗೂ ಆನ್ ಮಾಡು, ಆನ್ ಮಾಡು.
ಒಳ್ಳೆ ಬಾತ್ ಮಾಡುವ ವಿಧಾನ. ಏಯ್, ಅಲ್ಲಿ ನಾನು ತೋರ್ಸು.
Hello guys, welcome back to my YouTube channel. ಏನು ಗೊತ್ತಾ, ಇವತ್ತು ನಮ್ಮ Mummy ge ಹೊಸ ಫೋನ್ ಕೊಡಿಸ್ತಾ ಇದ್ದೀನಿ. ನಮ್ಮ ಮಮ್ಮಿಗೆ ಗೊತ್ತಿಲ್ಲ, ಫುಲ್ ಸರ್ಪ್ರೈಸ್ ಆಗಿ ಕೊಡೋಣ ಅಂತ. ಅದಕ್ಕೆ ಅಂತ ಈಚೆ ಬಂದಿದ್ದೀನಿ. ನಮ್ಮ ಮಮ್ಮಿ ಒಳಗಡೆ ಫೋನ್ ಅಥವಾ ಟಿ ವಿ ನೋಡ್ತಿದ್ದಾರೆ, ಟಿ ವಿ ನೋಡ್ತಿದ್ದಾರೆ ಊಟ ಮಾಡಿಕೊಂಡು, ಆಯಿತಾ. ಅದಕ್ಕೆ ಅಂತ ಇಲ್ಲಿ ಬಂದಿದ್ದೀನಿ ಈಚೆ. ಇದನ್ನು ಫೋನ್ ಎತ್ಕೊಂಡು ಬಂದ್ಬಿಟ್ಟಿದ್ದೀನಿ. ನನ್ನ ತಂಗಿಗೆ ಹೇಳ್ಕೊಟ್ಟಿದ್ದೀನಿ ಹೆಂಗೆ ವೀಡಿಯೋ ಎಲ್ಲ ಮಾಡಬೇಕು ಅಂತ. ಯಾಕೆ ಇವಾಗಲೇ ಕೊಡಿಸ್ತಾ ಇದ್ದೀನಿ ನಮ್ಮ Mummy ge ಮೊಬೈಲ್ ಅಂತ ಅಂದರೆ, ಅದಕ್ಕಿಂತ ಮುಂಚೆ ಫಸ್ಟ್ ಏನು ಹೇಳಬೇಕು ಅಂದರೆ, ನಮ್ಮ ಮಮ್ಮಿ ನಮ್ಮಪ್ಪ ಇಬ್ಬರೂ ಸೇರಿ ಯೂಸ್ ಮಾಡ್ತಾ ಇದ್ದಿದ್ದು ಮೊಬೈಲ್ ಇದು ಒಂದೇ. ಇದನ್ನು ಇಲ್ಲಾಂದರೂ ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಇಯರ್ಸಿಂದ ಈ ಮೊಬೈಲ್ನೇ ನಮ್ಮ ಮಮ್ಮಿ ನಮ್ಮಪ್ಪ ಇಬ್ಬರೂ ಯೂಸ್ ಮಾಡ್ತಾ ಇರೋದು. ನಮ್ಮಪ್ಪ ಅಂತೂ ಮೊಬೈಲ್ ಮುಟ್ಟೋದೇ ಇಲ್ಲ ಗೈಸ್. ನಮ್ಮ ಮಮ್ಮಿ ಆದರೆ ನಮ್ಮ ಮಮ್ಮಿ ಫೋನ್ ಬಂದರೆ ರಿಸೀವ್ ಮಾಡ್ತಾರೆ. ಮತ್ತು ಇದರಲ್ಲಿ ನನಗೆ, ನನ್ನ ತಂಗಿಗೆ, ನಮ್ಮ ಅಕ್ಕನಿಗೆ, ನನ್ನ ತಮ್ಮಂಗೆ ಬಿಟ್ಟರೆ ನಮ್ಮ ಮಮ್ಮಿ ಯಾರಿಗೂ ಫೋನ್ ಮಾಡಲ್ಲ. ಸೊ ಇದೊಂದೇ ಫೋನ್ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅವ್ರಿಗೆ ಸ್ಕ್ರೀನ್ ಟಚ್ ಮೊಬೈಲ್ ಅಂದರೆ ಫಸ್ಟ್ ಆಫ್ ಆಲ್ ಆಗಲ್ಲ. ಬಟ್ ನಾನು ಯಾವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ನೋ, ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಯಾವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಅವಾಗಿಂದ ನಮ್ಮ ಮಮ್ಮಿ ಒಂದು ಸತಿ ಮಾತ್ರ ಕೇಳ್ತು, ನಾನು ನಿನ್ನ ವೀಡಿಯೋಸ್ನ ನೋಡಬೇಕು ಅನಿಸ್ತಿರುತ್ತೆ ಡೈಲಿ, ಅವಾಗ ಯಾರನ್ನ ಕೇಳೋದು? ನನ್ನ ತಂಗಿ ನನ್ನ ತಂಗಿ ಎವ್ರಿ ವೀಕ್ ಬರ್ತಾಳೆ. ನಾನು ಎವ್ರಿ ವೀಕ್ ಬಂದಾಗ ಮಾತ್ರ ನಮ್ಮ ಮಮ್ಮಿ ನಾನು ಏನೇನು ಅಪ್ಲೋಡ್ ಮಾಡಿದ್ದೆ ಆ ವೀಕು, ಆ ವೀಡಿಯೋಸ್ ಎಲ್ಲನೂ ಕುತ್ಕೊಂಡು ನೋಡ್ತಿರ್ತಾರೆ. So okay, it's time to give ಅನ್ನಿಸ್ತು ನನಗೆ. ಓಕೆ, ಈ ಟೈಮಲ್ಲಿ ನಾನು ಕೊಡಿಸ್ಬೇಕು ಅನ್ನಿಸ್ತು. ಆ್ಯಂಡ್ ನಮ್ಮ ಮಮ್ಮಿ ಕೂಡ ಒಂದು ಸತಿ ಕೇಳಿದ್ರು ನನಗೆ, ನನಗೂ ಸ್ಕ್ರೀನ್ ಟಚ್ ಮೊಬೈಲ್ ತಕ್ಕೊಡು, ಯಾಕಂದರೆ ಪ್ರತಿ ಸತಿ ನೀವು ಬರೋವರೆಗೂ ವೆಯ್ಟ್ ಮಾಡಬೇಕು, ನಾನು ವೀಡಿಯೋಸ್ ನೋಡಬೇಕು ಅಂತ ಅಂದರೆ ಅಂತ ಕೇಳಿದರು. ಒಂದೇ ಒಂದು ಸತಿ ಕೇಳಿದ್ದು. ಸೊ ಅದಕ್ಕೆ ಅಂದ್ಬಿಟ್ಟು ಇದನ್ನು ತೊಗೊಂಬಂದಿದ್ದೀನಿ. ಇವಾಗ ಒಂದು ದೊಡ್ಡ ಡ್ರಾಮನ ಪ್ಲ್ಯಾನ್ ಮಾಡಿದ್ದೀನಿ. ಏನಂದರೆ, ಈ ಮೊಬೈಲ್ನ ಒಡೆದಾಕ್ಬಿಡ್ತೀನಿ. ಒಡೆದಾಕೋದು ಅಂದರೆ ಸುಮ್ಮನೆ ಪಾರ್ಟ್ಸ್ ಎಲ್ಲನೂ ಬಿಚ್ಬಿಟ್ಟು ಮಮ್ಮಿ ಒಡೆದೋಯ್ತು ಅಂತ ಸುಳ್ಳು ಹೇಳ್ತೀನಿ. ನಮ್ಮ ಮಮ್ಮಿ ಪಕ್ಕಾ ನಮಗೆ ಬೈಯುತ್ತೆ. ಚೆನ್ನಾಗಿ ಬೈದು ಬೈತಾರೋ ಟೈಮಲ್ಲಿ ಇದನ್ನು ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಮ್ಮ ಮಮ್ಮಿದು ಊಟ ಆಯಿತು ಅನಿಸುತ್ತೆ, ಈಚೆಗೆ ಬರ್ತಿದ್ದಾರೆ, ಆಯಿತಾ. ಇವಾಗ ಒಳಗಡೆ ಹೋಗ್ತೀನಿ ಕೊಡೋಕ್ಕೆ ಗೈಸ್, ನೋಡ್ತಾ ಇರಿ. ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ಇದು ನನ್ನ ಫಸ್ಟ್ ಸರ್ಪ್ರೈಸ್ ಅಲ್ಲ. ನಮ್ಮ Mummy ge ಇನ್ನೂ ಒಂದು ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದೆ ನಾನು. ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ, ಯೂಟ್ಯೂಬಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾನು ನಮ್ಮ Mummy ge ಸರ್ಪ್ರೈಸ್ ಕೊಟ್ಟಿದ್ದೆ.
ಏನಪ್ಪ ಅಂತಂದರೆ ಫ್ರಿಡ್ಜು. ಆ ಕ್ಲಿಪ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಇದು ಒಂದು ಎಂಟು ತಿಂಗಳ ಹಿಂದೆ ನಾನು ಫ್ರಿಡ್ಜ್ನ ನಮ್ಮ ಮಮ್ಮಿಗೆ ಹಿಂಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಿದ್ದೆ. ಆಗಲೂ ನಮ್ಮ ಮಮ್ಮಿ ರಿಯಾಕ್ಷನ್ ಹೆಂಗಿತ್ತು ಅಂತ ಆ ವಿಡಿಯೋ ಕ್ಲಿಪ್ಪು ನಂದು ಪೆನ್ ಡ್ರೈವಲ್ಲಿ ಏನಾದರೂ ಸಿಕ್ಕಿದ್ರೆ ಅದನ್ನು ಆ್ಯಡ್ ಮಾಡ್ತೀನಿ. ಮತ್ತು ಇದನ್ನು ನೋಡ್ತಾ ಇರಿ ಗೈಸ್, ಸಖತ್ ಫನ್ ಇರುತ್ತೆ, ನೋಡ್ತೀರಿ ಓಕೆನಾ? ಒಂದು ಒಳ್ಳೆ ಡ್ರಾಮನ ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಂಡ್ ಈ ಥರ ಡ್ರಾಮನ ಫಸ್ಟ್ ಟೈಮು ನಾನು ಈ ಸ್ಕ್ರಿಪ್ಟೆಲ್ಲ ಮಾಡ್ಕೊಂಡಿರೋದು. ನೋಡೋಣ ಹೆಂಗೆ ಎಕ್ಸಿಕ್ಯೂಟ್ ಆಗುತ್ತೆ ಅಂತ, ಓಕೆನಾ? ನಮ್ಮಪ್ಪ ಟಿ ವಿ ನೋಡ್ತಿದ್ದಾರೆ. ಒಂದು ದೊಡ್ಡ ಟಾಸ್ಕ್ ಏನು ಗೊತ್ತಾ ನನಗೆ ಇವಾಗ? ಹಾಂ, ಒಂದು ದೊಡ್ಡ ಟಾಸ್ಕ್ ಏನು ಗೊತ್ತಾ ನನಗೆ? ನಮ್ಮಪ್ಪ ಟಿ ವಿ ಆಫ್ ಮಾಡಲ್ಲ ಗೈಸ್. ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ನಮ್ಮಪ್ಪ ಟಿ ವಿ ಆಫ್ ಮಾಡಲ್ಲ. ಅವ್ರಿಗೆ ಟಿ ವಿ ಹುಚ್ಚು. ಇವಾಗ ನಮ್ಮಪ್ಪನ ಹೆಂಗಾದರೂ ಮಾಡಿ ಈಚೆಗೆ ಕರೆದು ಟಿ ವಿನ ಆಫ್ ಮಾಡಿಸಿ ಸೈಲೆಂಟಾಗಿ ಇದ್ದಾಗ ಕೊಡಬೇಕು. ಅದು ನನ್ನ ಪ್ಲ್ಯಾನ್. ಇದೇ ನನ್ನ ಮೊಬೈಲು ನೋಡಿ. ಈ ಮೊಬೈಲ್ನ ಇವಾಗ ಸ್ವಿಚ್ ಆಫ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಪಾರ್ಟ್ಸ್ ಎಲ್ಲನೂ ಬಿಚ್ಬಿಟ್ಟು ಬ್ಯಾಟ್ರಿ ಬೇರೆ, ಇದು ಬೇರೆ, ಫ್ರಂಟ್ ಬೇರೆ, ಬ್ಯಾಕ್ ಬೇರೆ ಬಿಚ್ಬಿಟ್ಟು ನಮ್ಮ ಮಮ್ಮಿಗೆ ಒಡೆದೋಯ್ತು ಅಂತ ಸುಳ್ಳು ಹೇಳ್ಬಿಟ್ಟು ಈ ಫೋನ್ನ ಕೊಡ್ತೀನಿ ಕೋಪ ಮಾಡ್ಕೊಂಡಾಗ. ಓಕೆನಾ? ನಾನು ಎಲ್ಲಿ ಕೂತಿದ್ದೀನಿ ನೋಡಿ. ಗೌರಿ, ಏ ಗೌರಿ ನೋಡ್ತೀನಿ.
ಏನ್ ತಗ್ಬಿಟ್ಟಲ್ಲ
ನಮ್ಮ ಮಮ್ಮಿ ನಗು ಯಾಕಂಗಿಬ್ರು ನಗ್ತಾ ಇದ್ದೀರಂತ ಫಸ್ಟ್ ಟೈಮ್ ನಮ್ಮಿಬ್ರಿಗೂ ನಮ್ಮಿಬ್ರಿಗೂ ನಗು ಕಂಟ್ರೋಲ್ ಆಗಲ್ಲ. ಅಲ್ಲಿ ನಮ್ಮ ಮಮ್ಮಿ ನೋಡಿ ವಾರ್ಗಣ್ಣಲ್ಲೇ ನೋಡ್ತಿದ್ದಾಳೆ. Hello guys, welcome back to my YouTube channel. ಇದು ನಮ್ಮಪ್ಪ, ಇದು ನಮ್ಮ ಮಮ್ಮಿ. ನಮ್ಮ ಅಪ್ಪಂಗೆ ಹುಷಾರಿಲ್ಲ ಗೈಸ್.
ನಾನು ಅವ್ರ ತಂಗಿ.
ನಮ್ಮ ಅಪ್ಪಂಗೆ ಹುಷಾರಿಲ್ಲ. ನಮ್ಮ ಮಮ್ಮಿ ನೋಡಿ ಎಷ್ಟು ಗಲೀಜಾಗಿ ಇಟ್ಕೊಂಡಿರುತ್ತೆ ಮನೇನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏಯ್, ಅಲ್ಲಿ ನಾನು ತೋರ್ಸು. ಅದಕ್ಕೆ ಉಳ್ಕೊಂಡು ತೋರ್ಸು.
ನೋಡಿ ಗಾಯ್ಸ್,
ಕನಿಕಾ, ಬಾಯ್ ಮುಚ್ಕೊ, ಮಡ್ಗೋ.
ಇಲ್ಲ ಗೈಸ್, ನಮ್ಮ ಮಮ್ಮಿ ಇವತ್ತು ಒಂದೇ ದಿನ ಆ್ಯಕ್ಚುಲಿ ಮನೆ ಹಿಂಗೆ ಇಟ್ಕೊಂಡಿರೋದು. ಪ್ರತಿದಿನ ನೀಟ್ ಮಾಡ್ತಾರೆ.
ಕ್ಲೀನ್ ಮಾಡ್ತಾರೆ.
ನಮ್ಮ ಮಮ್ಮಿಗೆ ಫುಲ್ ಕೆಲಸ, ಯಾಕಂದ್ರೆ ನಮ್ಮ ಅಜ್ಜಿ ಮನೇಲಿ ಯಾರು ಮಾಡ್ಕೊಡೋರಿಲ್ಲ, ಇವರೊಬ್ಬರೇ ಮಗಳಲ್ವಾ, ಇವರೇ ಹೋಗಿ ಅಲ್ಲೆಲ್ಲ ತಿಂಡಿ ಎಲ್ಲ ಮಾಡ್ಕೊಡ್ಬೇಕು. ಅದರಿಂದ ಎರಡು ದಿನದಿಂದ ಮನೆ ಕಸ ಗುಡಿಸಿಲ್ಲ ಅಷ್ಟೇ ಗೈಸ್. ನಮ್ಮ ಮಮ್ಮಿ ಎಷ್ಟು ನೀಟಾಗಿ ಮನೆ ಇಟ್ಕೊತದೆ ಅಂದರೆ ಮಾತ್ರ, ನೀವು ನೋಡಿದ್ದೀರಲ್ಲ ನಂದು ಹಳೆ ವಿಡಿಯೋಸು, ತುಂಬ ಚೆನ್ನಾಗಿ ಇಟ್ಕೊತಾರೆ ಅವ್ರ ಮನೆನ.
ಚೆನ್ನಾಗಿ ಹೇಳಿದ್ರಿ.
ಗೈಸ್, ನಮ್ಮ ಮಮ್ಮಿ ವಾಶ್ರೂಮಲ್ಲಿ ಐತೆ, ವಾಶ್ರೂಮಲ್ಲಿ ಇದನ್ನ ಮೂರು ಪಾರ್ಟ್ಸ್ ಮಾಡ್ತೀವಿ. ಗೈಸ್, ನಮ್ಮ ಮಮ್ಮಿ ಬಾತ್ರೂಮಲ್ಲಿ ಐತೆ, ಓಕೆನಾ?
ಓಪನ್ ಮಾಡ್ಬೋದಾ? ಗೈಸ್, ನನಗೆ ಗೊತ್ತಾಗ್ತಾ ಇಲ್ಲ ಅದನ್ನು ಓಪನ್ ಮಾಡ್ಬೋದಾ ಇಲ್ವಾ ಅಂತ. ನನ್ನ ತಂಗಿ ಮಾಡಿದ್ರು. ಅಯ್ಯೋ, ತೆಗೆದೇ ಬಿಡ್ಲಿ. ಮಾಡಲ್ಲ. ಓಕೆ, ಮೂರು ಪಾರ್ಟ್ಸ್ ಮಾಡಿದ್ದಾಳೆ. ನಮ್ಮ ಮಮ್ಮಿ ಬಂದಿಲ್ಲ ಇನ್ನು. ಓಕೆನಾ? ಕೂತ್ಕೋ. ನಕ್ಬೇಡ ಕೀರ್ತಿ, ನಕ್ಕಿದ್ರೆ ಮಾತ್ರ ಸಾಯಿಸ್ಬಿಡ್ತೀನಿ. ನಕ್ಬೇಡ ಆಯಿತಾ? ಮಮ್ಮಿ ಅಲ್ಲಿಂದ ಬಂದಾಗಲೇ ಮಾಡೋಣ. ಬೇಡ, ಆ ಕಡೆ ಆ ಕಡೆ ಅಡುಗೆ ಮನೆಯಿಂದ ಬಂದಾಗ ಮಾಡೋಣ ಆಯಿತಾ? ನಿನ್ನ ಕೈಲಿ ಕೊಡ್ತೀನಿ ಮೊಬೈಲ್. ಗೈಸ್, ಸೌಂಡ್ ಬರಬೇಕಲ್ವಾ? ಮೊಬೈಲ್ ಬಿದ್ದಿರೋ ಥರ ಸೌಂಡು, ಅದಕ್ಕೆ ಇದನ್ನು ತಗೊಂಡಿದ್ದೆ. ಇದಂತ ಆಮೇಲೆ ಆಮೇಲೆ ಇದನ್ನೇ ತಕ್ ಇದನ್ನೇ ತಕ್ಬಿಟ್ಟು ಮೊಬೈಲ್ ಬೀಳ್ತು ಅಂತ.
ಆ? ಏನಿದು?
ಮಮ್ಮಿ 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 ಯಾವ ಮಮ್ಮಿ ಕೀರ್ತಿ ವರ್ಕ್ ಆಗ್ತಲ್ಲ, ವರ್ಕ್ ಆಗ್ತಲ್ಲ, ಏನು ಮಾಡೋದು ಕೀರ್ತಿ? ಅಯ್ಯಯ್ಯೋ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಮ್ಮಿ, ಹೊಡೆದಾಕ್ಬಿಟ್ಲು ಕೀರ್ತಿ ಇದನ್ನ.
ಏನ ಏನಮ್ಮಿ ಹೊಡ್ದಾಕ್ತೆ ನೀನು? ಅಲ್ಲಿ ಬಿಟ್ರೆ ಬ ಚೆಂದಾಗಿ ಹಿಡ್ದಾಕ್ಬಿಡ್ತೀನಿ ಕಣಿ ನೀನು. ಲವ್ ನಿಂಗೆ. ಏ, ಫೋನ್ ಇರೋದೊಂದು ಫೋನ್ ತೀಸ್ಬಿಟ್ಟು ಏನು ಹೊಡ್ದಾಕೋದು ಅಂತಕ್ಕಂಥ ತಂದ್ಕೊಡು.
ಮಮ್ಮಿ ಬಾಯಿಲಿ ಮಮ್ಮಿ, ಇದು ಹೊಡೆದಾಕ್ಬಿಟ್ಲು ಕಣ್ ಮಮ್ಮಿ.
ಏ, ಹೊಡ್ದಾಕ್ಬಿಟ್ಟು ತಂದ್ಕೊಡು.
ಬಾಯಿಲಿ ಇದು ಆನ್ ಮಾಡು, ಈಗ ಆನ್ ಮಾಡು.
ಏನೇ ಹೇಳೋ ಸುಮ್ಮನೆ.
ನನ್ನ ಹಣೆಗೂ ಆನ್ ಮಾಡು, ಆನ್ ಮಾಡು.
ಏನೇ ಎತ್ತಾಕ್ತೀನಿ? ಎಲ್ಲಿ? ಏನ?
ಏನ್ರ ಇದು ನಿಮ್ಮ ವ್ಯವಸ್ಥೆ ವ್ಯವಹಾರ? ಹಾಂ,
ತಗೋ ಹೊಸ ಮೊಬೈಲ್ ನಿನಗೆ.
thank you.
Thank you ಅಂತೆ. ನೋಡಿ ಗೈಸ್, ನಮ್ಮ ಮಮ್ಮಿ ಅವಾಗ ಅಮ್ಮಿ ಅಂತೆಲ್ಲ ಬೈದ್ಬಿಟ್ಟು ಇವಾಗ thank you ಅಂತೆ. ತೆಗಿ, ಓಪನ್ ಮಾಡು.
ಇದಕ್ಕೆ ಎತ್ತಾಕ್ ಇದಕ್ಕೆ ಎತ್ತಾಕ್ತಿ ಎತ್ತಾಕ್ತಿ ಅಂತಿಲ್ಲ.
ನನ್ನ ಫೋನ್ ಎತ್ತಾಕ್ಬಿಟ್ಟೆ
ಮೇ ಬಿ ರೆಕಾರ್ಡ್ ಆಗಿಲ್ಲ.
ಏಕೆ?
ಅದೇನೋ ಲೋ ಬ್ಯಾಟ್ರಿ ಅಂತ ಏನೋ ಬಂತಪ್ಪ.
ಸೊ ನಮ್ಮ ಮಮ್ಮಿ ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಅಪ್ಪ ಅಪ್ಪ ಬಪ್ಪ ಇಲ್ಲಿ, ಅಪ್ಪ ಬಪ್ಪ ಇಲ್ಲಿ ನೋಡಪ್ಪ, ಹೊಸ ಫೋನ್ ತಗೊಂಬಂದಿದ್ದೀನಿ ಮಮ್ಮಿಗೆ.
ಸಾಂಗ್ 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 ಸಾಂಗಪ್ಪ
ಸ್ಯಾಮ್ಸಂಗ್ ಅದು, ಸ್ಯಾಮ್ಸಂಗ್ ಅಲ್ಲ.
ಇದಾಗ್ತಾ ಅಲ್ಲೇ
ಆನ್ ಮಾಡು ಮಮ್ಮಿ.
ಇರೆ.
ನಮ್ಮಮ್ಮಗೆ ಆನ್ ಮಾಡೋದು ಹೆಂಗೆ ಅಂತಾನೆ ಗೊತ್ತಿಲ್ಲ.
ಓ, ಅದು ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಸ್ಕ್ರೀನ್ ಸ್ಕ್ರೀನ್ ಗಾರ್ಡ್ ಎಲ್ಲ ಹಾಕ್ಸ್ಕೊಂಡು ತಗೊಂಡ್ ಬಂದಿದ್ದೀನಿ.
ಇಲ್ಲ, ಹಾಕಾಯ್ತು,
ಇದಕ್ಕೆ ಪೌಚು ಎಲ್ಲ ಹಾಪ್ ಇವಾಗ ಆನ್ ಆಯ್ತು. ಇದು ಇಲ್ಲಿ ಇಲ್ಲಿ ಅಂಪಕ್ಕಿಲ್ಲಿ
ನಾನೇ ಮಾಡಿದೆ ಇದು.
ನೀನೇ ಮಾಡ್ದಾ? ಇಷ್ಟ ಆಯ್ತಾ?
ಎಷ್ಟಾಯ್ತು? ಎಷ್ಟು?
ಹನ್ನೊಂದು ಸಾವಿರ.
ನಿಮ್ಮಲ್ಲಿ ನಿಮ್ಮ ಮಗಳ ವಿಡಿಯೋ ಎಷ್ಟು ಬೇಕಷ್ಟು ನೋಡ್ಬೋದು.
ಇನ್ಮೇಲೆ ನನ್ನ ವೀಡಿಯೋಸ್ ನೋಡಿ ನೋಡಿಲ್ಲ ನೋಡಿಲ್ಲ ಅನ್ಸಿದಲ್ಲ, ಇನ್ಮೇಲೆ ಡೈಲಿ ನೋಡು.
ಅಯ್ಯಪ್ಪ, ನಾನು ಏನಾರು ಊರಿಗೆ ಬಂದ್ಬಿಟ್ರೆ ಒಂದು ವಿಡಿಯೋ ಹಾಕ್ಸ್ಕೊಂಡು ಅರ್ಧ ಗಂಟೆ ಅದೇ ವಿಡಿಯೋ ನೋಡೋದು. ಇವಾಗ ನೀ ಅರ್ಧ ಗಂಟೆ ದಿನ ಪೂರ್ತಿ ನೋಡು, ನೀನು ಯಾರು
ಗೈಸ್ ಏನು ಗೊತ್ತಾ, ನಾನು ಏನಾದ್ರು ಒಂದು ವೀಡಿಯೋ ಹಾಕ್ಬಿಟ್ರೆ ನಾವು ಹೆಂಗೆ ಅದನ್ನ ಒಂದು ನೂರು ಸತಿ ನೋಡ್ತೀವಿ ಹಂಗೆ ನಮ್ಮ ಮಮ್ಮಿ ಕೊಟ್ಟು ಒಂದು ವಾರದಲ್ಲಿ ಬಂದಿರ್ತೀವಲ್ವಾ, ಒಂದೆರಡು ಅವರ್ ಕುತ್ಕೊಂಡು ನೋಡಿದ ವೀಡಿಯೋನೇ ನೋಡ್ತಾ ಇರ್ತಾರೆ, ಒಂದು ಹತ್ತು ಇಪ್ಪತ್ತು ಸತಿ ನೋಡ್ತಿರ್ತಾರೆ. ನಮ್ಮಪ್ಪ ನೋಡಿ ಟಿ ವಿ ಆಫ್ ಮಾಡಿಸಿದ್ವಿ ಆಯ್ತಾ, ಹಿಂಗೆ ಸೌಂಡು ಕಾಪಿರೈಟ್ ಬಂದ್ಬಿಡುತ್ತೆ ಅಂತ. ಇದನ್ನ ಕೊಟ್ಟಿದ ತಕ್ಷಣ ಓಡೋಕೆ ಟಿ ವಿ ಹಾಕೊಂಡು ಕುತ್ಕೋತೈತೆ.
ಅದು ಹೆಂಗೈತೆ ಅಂತ ನೋಡ್ತಾ ಇಲ್ಲ ಫೋನು.
ಟಿ ವಿ ಹುಚ್ಚ ನಮ್ಮಪ್ಪ ನೋಡಿ ಹೆಂಗಾಯ್ತಾ ಫೋನ್ ಅಂತಾನೂ ನೋಡ್ತಲ್ಲ, ತಲೆನೇ ಕೆಡ್ಸ್ಕೊಂತಲ್ಲ. ಟಿ ವಿ ಒಂದಿದ್ರೆ ಸಾಕು ನಮ್ಮಪ್ಪಂಗೆ. ಕೊಟ್ಟೆ ಗಾಯ್ಸ್ ಫೈನಲಿ. ಇಷ್ಟ ಆಯ್ತಾ?
ಓ, ತುಂಬ ಇಷ್ಟ ಆಯಿತು, ತುಂಬ thanks,
thanks ಅಲ್ಲ ಕಣ್ಮಮ್ಮಿ, ಇದು thanks.
thank you. ಏನಂತ ಹೇಳೋಣ,
ಈಗ ಹೇಳ್ದಲ್ಲ ಅದು ಹೇಳು.
ಫೋನ್ ತಗೊಡೋದು ಖುಷಿ ಆಯಿತು ಕಣೆ. ನಾನು ತಗೋಕಾಯ್ತಿಲ್ಲ ಅಮೌಂಟ್ ಹಾಕಿ, ಯಾಕೆಂದರೆ ಸಂಸಾರದ್ದೇ ಇದು
ಹ್ಞೂ
ಅಮೌಂಟು ಫೋನಿಂದೆಲ್ಲ ಬಿಡಿಯೋದು ವಜಾ ಐತೆ ಅಂತ ಅನ್ಕೋತಾ ಇದ್ದೆ ಅಷ್ಟೆ. ಇದು ಎಸೆದ್ಮೇಲೆ ಅಪ್ಪಂಗೆ ಇದು ಇದು ಸಿಮ್ಮಲ್ಲೇ.
ಸಿಮ್ ಅದು ಹೊಸದು ತಂದ್ಕೊಡ್ತೀನಿ. ಇಲ್ಲಿರೋ ಸಿಮ್ಮು ನೀನು ಎಲ್ಲದಕ್ಕೂ ಕೊಟ್ಟಿರೋದು ನಂಬರ್ ಇದು, ಇದನ್ನ ಅದಕ್ಕೆ ಹಾಕೋ.
ಹ್ಞೂ
ಅಪ್ಪನಿಗೆ ಹೊಸ ಸಿಮ್ದು ಕೊಡೋಣ ನಾವು, ನಮ್ಮ ಅಪ್ಪಂಗೆ ಮಾಡೋಕ್ಕೆ ಮಾತ್ರ.
ಹ್ಞೂ
ಇದು ನೀನು ಇಟ್ಕೊ. ಸರಿ ಗಾಯ್ಸ್, ಮತ್ತೆ ಸಿಗ್ತೀನಿ. ನೀನು ನ್ಯಾಚುರಲ್ ಆಗಿರೋಕೆ ಏನು ನಿಂಗೆ?
ನ್ಯಾಚುರಲ್ ಡ್ರಾಮಾ ಮಾಡ್ತಾ ಇದ್ದೆ.
ಸ್ಲ್ಯಾಂಗ್ ಎಲ್ಲ ಚೇಂಜ್ ನಮ್ಮ ಮಮ್ಮಿದು ಫೋನ್ ತೆಗ್ದಿದ ತಕ್ಷಣ. ನಮ್ಮ ಮಮ್ಮಿಗೆ ನೆನ್ನೆ ಫೋನ್ ಕೊಟ್ಟೆ, ಫುಲ್ ಖುಷಿ ಆಗೋಯ್ತು. ನೈಟೆಲ್ಲ ನಮ್ಮ ಮಮ್ಮಿ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡೋದು ಹೆಂಗೆ, ಕಾಲ್ ಮಾಡೋದು ಹೆಂಗೆ, ವಿಡಿಯೋ ಕಾಲ್ ಮಾಡೋದು ಹೆಂಗೆ, ಹೆಂಗೆ ವಾಯ್ಸ್ ಮೆಸೇಜ್ ಕಳ್ಸೋದು, because ಅವ್ರಿಗೆ ಮೆಸೇಜ್ ಎಲ್ಲ ಬರಲ್ಲ ಅಲ್ವಾ, ಅಂದ್ರೆ ಬರುತ್ತೆ ನಮ್ಮ ಮಮ್ಮಿಗೆ, ಬಟ್ ಇವಾಗ ಸದ್ಯಕ್ಕೆ ಬೇಡ ಅಂತ. ಹಾ ಬರ್ತೈತೆ ಬರ್ತೈತೆ ಎಲ್ಲ ಹೇಳ್ಕೊಟ್ಬಿಟ್ಟು ಇವಾಗ ಫುಲ್ ಮನೆ ಕ್ಲೀನಿಂಗು. ನಾನಂತೂ ವಡ್ಡಿ ಥರ ಇದ್ದೀನಿ, ಯಾಕಂದ್ರೆ ನಮ್ಮ ಪಕ್ಷ ಹಬ್ಬ ಅಲ್ವಾ, ಸೊ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ. ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಿ ನಾನು ನನ್ನ ತಂಗಿ ಮನೆ ಕೆಲ್ಸದವರಾಗಿದ್ದೀವಿ. ಈ ಮನೆ ಕೆಲಸ ಮಾಡಿ ಇನ್ನೊಂದು ಮನೆ ಕೆಲ್ಸಕ್ಕೆ ಹೋಗ್ಬೇಕು ಇವಾಗ. ಅಷ್ಟೇ ಗಾಯ್ಸ್, ಮತ್ತೆ ಸಿಗ್ತೀನಿ.
ಬೇಳೆ ಬಾತ್ ಮಾಡುವ ವಿಧಾನ.
ಗಾಯ್ಸ್, ನಮ್ಮ ಮಮ್ಮಿಗೆ ಮೊಬೈಲ್ ಕೊಡ್ಸ್ಬಿಟ್ಟಿದ್ದೀನಿ ನಿನ್ನೆಯಿಂದ. ಹೇಳ್ಕೊಟ್ಟು ಹೇಳ್ಕೊಟ್ಟು ನಂಗೆ ಸಾಕಾಗೋಗೈತೆ. ಈಗ ಹೇಳ್ಕೊಟ್ಟಿದ್ದೀನಿ ಯೂಟ್ಯೂಬ್ ಹೆಂಗ್ ಓಪನ್ ಮಾಡೋದು ಅಂತ, ಆಲೆ ಮರ್ತ್ಕೊಬಿಟ್ಟೈತೆ ನಮ್ಮ ಮಮ್ಮಿ.
ಹ್ಮ್. ಏಯ್, ಯಾಕೆ ಮರ್ತ್ಕೊಂಡೆ ಅದನ್ನು?
ಈಗ ಗೊತ್ತಾಯ್ತಲ್ವ, ಇವಾಗ ಬ್ಯಾಕ್ ಬಾ, ಬ್ಯಾಕ್ ಹೋಗ್ಬಿಟ್ಟು ಮಾಡು ಮತ್ತೆ.
ಇರೇ.
ಹ್ಞೂ, ಪೂರ್ತಿ ಹ್ಞೂ, ಇವಾಗ ಓಪನ್ ಮಾಡು.
ಇರೇ ಸತ್, ನೀನು ಏನು ಹೇಳ್ಬೇಡ, ನನಗೆಲ್ಲ ಗೊತ್ತಾಯ್ತು ನಡಿ.
ಹ್ಞೂ ಹ್ಞೂ
ಆಯಿತಾ?
ಹ್ಞೂ
ಆಯಿತಾ ಈಗ?
ಮೈಕ್ ಮೈಕು ಮೇಲ್ಗಡೆ.
ಆಯಿತಾ?
ಹಾಂ,
ಈಗ ಇದು
ಮಾತಾಡು ಮಾತಾಡು.
ಈಗ ಜಾಮೂನ್ ಮಾಡುವ ವಿಧಾನ.
ನಮ್ಮ ದಾಳಿಂಬೆ ಗಿಡದಲ್ಲಿ ನೋಡಿ
ಹಾಕು ಎರಡ್ ಕೈಲಿ ಬ್ಯಾಗದೆ ಬಾರೆ.
ಹಕ್ ಪಕ್ಷಿ ಯಾವುದೋ ಗೂಡು ಕಟ್ಕೊಂಡಿದೆ. ಹ್ಮ್ ಹ್ಮ್ ಇವಾಗ ನಮ್ಮ ಮಮ್ಮಿ ಎಲ್ಲೋಗ್ತಿದ್ದಾರೆ ಗೊತ್ತಾ? ನಮ್ಮ ಮಮ್ಮಿ ಇವಾಗ ನಮ್ಮ ಜೊತೆನೆ ಬರ್ತಿದ್ದಾರೆ. ನಾವೆಲ್ಲ ಇವಾಗ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಅಜ್ಜಿ ಮನೆ ಅಲ್ಲ, ಅವ್ವನ ಮನೆ, ನಮ್ಮ ಅವ್ವನ ಮನೆಗೆ ಹೋಗ್ತಾ ಇದೀವಿ ಎಲ್ಲ. ಮಾರ್ಲಮಿ ಹಬ್ಬ ಅಲ್ವಾ, ಪಕ್ಷ ಹಬ್ಬ ಇಲ್ಲೂ ಮಾಡ್ತೀವಿ. ನಮ್ಮ ಮಮ್ಮಿ ಮಾತ್ರ ಬ ಮತ್ತೆ ಬಂದ್ಬಿಡ್ತಾರೆ, ಏನೋ ಸ್ವಲ್ಪ ಕೆಲಸ ಇದೆ ಮಂಡ್ಯದಲ್ಲಿ ಅಂತ ಹೋಗ್ತಾ ಇದೀವಿ. ನಾನು ನನ್ನ ತಂಗಿ, ಯಾಕಂದರೆ ಗ್ರ್ಯಾಂಡಾಗಿ ಮಾಡೋದು ಬಂದು ನಮ್ಮ ಅಜ್ಜಿ ಮನೆಯಲ್ಲಿ, ಇಲ್ಲಿ ಸ್ವಲ್ಪ ಸಿಂಪಲಾಗಿ ಮಾಡ್ತೀವಿ. ಯಾಕಂದರೆ ಮಕ್ಕೆ ಹಬ್ಬ, ಮಾರ್ಲಮಿ ಹಬ್ಬ ಎರಡೂ ಮಾಡ್ಬೇಕು ನಾವು, ಅದಕ್ಕೆ. ಅಯ್ಯಪ್ಪ.